ತುಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಇಡಲಾರದ ಇಡುವ ಚಿಂತೆ, ಮಹಾವೀರ ಮಹಾಸರ್ಪ. ಇಡಲಾರದ ಹೆಂಡತಿಯ ಚಿಂತೆ, ಹೆಂಡತಿಯಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಮಹಾವೀರ ಮಹಾಸರ್ಪ. ಬದುಕಾದರೆ ಕೇಡಿನ ಚಿಂತೆ, ಇಡದಿರೆ ಇಂತಿ ಚಿಂತೆಲಿಪ್ಪರ ಶಿವ ಕಾಣೇನು ಅಂಬಿಗರ ಚೌಡಯ್ಯ. ಕಡೆ ಕಡೆಯಿಂದ.
ಮಹಾವೀರ ಮಹಾಸರ್ಪ. ರುದ್ರಾಕ್ಷಿಯನ್ನು ಧರಿಸಿಕೊಳ್ಳುವ ವಿವರಗಳನ್ನು ಪೇಳುವೆನು, ಸದ್ಭಕ್ತ ಜನಾಂಗರೆಲ್ಲ ಇತ್ತಾಲಿಸಿರೆ. ಕರಣದಲ್ಲಿ ರುದ್ರಾಕ್ಷಿ ಧರಿಸಬೇಕಾದರೆ ಕರಣದಲ್ಲಿ ರುದ್ರಾಕ್ಷಿ ಧರಿಸಬೇಕಾದರೆ ಮುಕ್ಕಣ್ಣನ ಒಲವು ಬಲ್ಲವನಾದರೆ ಕರಣದಲ್ಲಿ ರುದ್ರಾಕ್ಷಿ ಧರಿಸಬಹುದು. ಮಹಾವೀರ ಮಹಾಸರ್ಪ. ತೋಳಿನಲ್ಲಿ ರುದ್ರಾಕ್ಷಿ ಧರಿಸಬೇಕಾದರೆ ತೋಳಿನಲ್ಲಿ ರುದ್ರಾಕ್ಷಿ ಧರಿಸಬೇಕಾದರೆ ದಾಸೋಹ ನಿರತ ಭಕ್ತನಾದರೆ ತೋಳಿನಲ್ಲಿ ರುದ್ರಾಕ್ಷಿ ಧರಿಸಬಹುದು. ಮಹಾವೀರ ಮಹಾಸರ್ಪ. ಹಸ್ತದಲ್ಲಿ ರುದ್ರಾಕ್ಷಿಯನ್ನು ಧರಿಸಬೇಕಾದರೆ ಹಸ್ತದಲ್ಲಿ ರುದ್ರಾಕ್ಷಿ ಧರಿಸಬೇಕಾದರೆ ಜಂಗಮಕ್ಕೆ ಹೊತ್ತು ಹೊತ್ತು ಭೋಜನವನ್ನು ನೀಡಬೇಕು. ಮಹಾವೀರ ಮಹಾಸರ್ಪ. ರುದ್ರಾಕ್ಷಿಗಳ ವಿವರಗಳನ್ನು ಕೇಳದೆ ರುದ್ರಾಕ್ಷಿಯನ್ನು ಧರಿಸಿದರೆ ಊರ ಮುಂದೆ ಡೊಂಬರ ಕಾಲಿಗೆ ಗೆಜ್ಜೆ ಕಟ್ಟಿದಂತೆ. ರುದ್ರ ಭದ್ರಕಾಳಿ ರಮಣ. ಮಹಾವೀರ ಮಹಾಸರ್ಪ. ಡೊಂಬರ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿದಂತೆ. ಕಡೇ ಕಡೆಯಿಂದ.
ಆ ವೀರ ಆರ ಸರ್ಪ. ಪಂಚಮುಂಡಾಸುರ ಎಂಬ ದೈತ್ಯನು ಬ್ರಹ್ಮನ ಕುರಿತು ಅತಿ ಗೌರವದ ತಪಸ್ಸನ್ನು ಆಚರಿಸಲು ಆ ತಪಸ್ಸಿಗೆ ಬ್ರಹ್ಮನು ಮೆಚ್ಚಿ, ಇದೇ ಪಂಚಮುಂಡಾಸುರ ದೈತ್ಯನೇ, ನಿನ್ನ ನನ್ನನ್ನು ಕುರಿತು ಗೌರವ ತಪಸ್ಸನ್ನು ಆಚರಿಸಲು ಕಾರಣವೇನೆಂದು ಕೇಳು. ಆ ರುದ್ರ ಆ ಸರ್ಪ. ಆಗ ಪಂಚಮುಂಡಾಸುರ ದೈತ್ಯನು, ಏ ದೇವ, ಏ ತಂದೆ, ನನಗೆ ಮರಣ ಬಾರದಂತೆ ವರವಂ ಕೊಡಬೇಕೆಂದು ಕೇಳು. ಆಗ ನಮ್ಮ ಬ್ರಹ್ಮದೇವನು, ಏ ದೈತ್ಯ, ಹುಟ್ಟಿದ ಮೇಲೆ ಸಾವು ಖಚಿತ, ನಿನಗೆ ಯಾವುದರಿಂದ ಸಾವು ಬರಬೇಕು ಕೇಳೆಂದು ಹೇಳು. ಆಗ ಪಂಚಮುಂಡಾಸುರ ದೈತ್ಯನು ಏನು ಮಾಡಿದನಂತೆಂದರೆ, ಹಾಗಾದರೆ ದೇವ, ನನಗೆ ಹರರಿಂದಾಗಲಿ, ಗುರರಿಂದಾಗಲಿ, ಸ್ತ್ರೀಯರಿಂದಾಗಲಿ, ಪುರುಷರಿಂದಾಗಲಿ, ಗಾಳಿ ಮಳೆಯಿಂದಾಗಲಿ, ಪ್ರಾಣಿ ಪಕ್ಷಿಗಳಿಂದಾಗಲಿ, ಜಲ ಚರಗಳಿಂದಾಗಲಿ, ಇಂಥವರಿಂದಲೂ ಮರಣ ಬಾರದಂತೆ ವರವಂ ಕೊಡಬೇಕೆಂದು ಕೇಳು. ಆಗ ಬ್ರಹ್ಮನು, ಎಲೇ ದೈತ್ಯ, ನಿನಗೆ ಹೇಳಿದ್ದೇ ಹೇಳಿದ್ದಾಯ್ತು, ನಿನಗೆ ಯಾವುದರಿಂದ ಮರಣ ಬರಬೇಕು ಅಷ್ಟೇ ಕೇಳಬೇಕೆಂದು ಹೇಳು. ಆರ್ದ್ರ ಆ ಸರ್ಪ. ಆಗ ದೈತ್ಯನು, ಏ.